ನೀವು ಇನ್ನೂ ಆ ಮುಂದಿನ ಖರೀದಿ, ಆ ಮುಂದಿನ ಜಾಬ್, ಆ ಮುಂದಿನ ರಿಲೇಷನ್‌ಶಿಪ್ ನಿಮ್ಮನ್ನು ಖುಷಿ ಮಾಡುತ್ತದೆ ಅಂತ ಭಾವಿಸ್ತಾ ಇದ್ದೀರಾ? ಇಡೀ ಜಗತ್ತು ನಿಮಗೆ ಹೇಳ್ತಾ ಇದೆ, ಇದನ್ನು ಕೊಂಡುಕೋ, ಅದನ್ನು ಅಚೀವ್ ಮಾಡು, ಆ ಲೈಫ್‌ಸ್ಟೈಲ್ ಬದುಕು, ಆಗ ನೀವು ಖುಷಿಯಾಗುತ್ತೀರಿ ಅಂತ. ಆದರೆ ಒಂದೊಂದು ಸಾಧನೆಯ ನಂತರ ಆ ಖಾಲಿ ಫೀಲಿಂಗ್ ಮತ್ತೆ ಬರುತ್ತದೆ ಅಲ್ವಾ? ಇಡೀ ಅಪ್ರೋಚ್ ಫಲ್ಸ್. ನಿಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾ ಇದೆ. ಇನ್ನರ್ ಪೀಸ್ ಹೊರಗಿಂದ ಬರೋದಿಲ್ಲ, ನಿಮ್ಮ ಒಳಗಿಂದ ಬರುತ್ತದೆ. ಈಗಾಗಲೇ ಅಲ್ಲಿದೆ. ಮೊದಲು ಈ ಎಕ್ಸ್‌ಟರ್ನಲ್ ಹ್ಯಾಪಿನೆಸ್ ಚೇಸ್ ಮಾಡೋದನ್ನು ಸ್ಟಾಪ್ ಮಾಡಿ. ಅದು ನಿಮ್ಮನ್ನು ಶಾಶ್ವತ ಹಂಗರ್ ಮೋಡ್‌ನಲ್ಲಿ ಇಟ್ಟಿದೆ. ಎರಡನೆಯದು, ಪ್ರೆಸೆಂಟ್ ಮೊಮೆಂಟ್‌ನಲ್ಲಿ ಸೆಟಲ್ ಆಗಿ. ನಿಮ್ಮ ಬ್ರೀದಿಂಗ್ ಗಮನಿಸಿ. ಇದೀಗ ಇರಿ. ಮೂರನೆಯದು, ಗ್ರೆಟಿಟ್ಯೂಡ್ ಪ್ರ್ಯಾಕ್ಟೀಸ್ ಮಾಡಿ. ನಿಮ್ಮ ಬಳಿ ಈಗಾಗಲೇ ಇರೋ ಒಳ್ಳೆಯದನ್ನು ಗುರುತಿಸಿ. ನಾಲ್ಕನೆಯದು, ನಿಮ್ಮ ಮೈಂಡ್ನ ಸ್ಟೋರೀಸ್ ಆಬ್ಸರ್ವ್ ಮಾಡಿ. ಎಲ್ಲವನ್ನೂ ಬಿಲೀವ್ ಮಾಡಬೇಡಿ. ನೋಡಿ, ನಿಮ್ಮ ಮೈಂಡ್ ಹುಚ್ಚು ಮಂಕಿ. ಅದು ಎಂದೂ ಸಂತೃಪ್ತಿಯಾಗಲ್ಲ. ಯಾವಾಗಲೂ ಮೋರ್ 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 ಅಂತ ಕೂಗುತ್ತಲೇ ಇರುತ್ತದೆ. ಆದರೆ ರಿಯಾಲಿಟಿ ಏನಂದ್ರೆ, ನಿಮ್ಮ ಒಳಗಿರೋ ಪೀಸ್ ಅದು ಯಾವ ಸಿಚುವೇಷನ್ನಿಂದ ಡಿಪೆಂಡ್ ಆಗಿಲ್ಲ. ಕಾಂಡಿಷನಲ್ ಅಲ್ಲ, ಅನ್ಕಂಡೀಷನಲ್. ಆ ಬುದ್ಧಿ ನಿಮ್ಮ ಒಳಗೆ ಇದೆ. ಈ ಪವರ್ ನಿಮ್ಮ ಒಳಗಿದೆ. ಬೇರೆ ಯಾರ ಹಾತಲ್ಲೂ ಇಲ್ಲ. ಸಿಂಪಲ್ ಆದರೆ ನಿಮ್ಮದು. ಇಂದೇ ಸ್ಟಾರ್ಟ್ ಮಾಡಿ. ಚೇಸಿಂಗ್ ಸ್ಟಾಪ್ ಮಾಡಿ. ಇನ್ನರ್ ಪೀಸ್ ಫೈಂಡ್ ಮಾಡಿ.